ಏ ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಪಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ. ಜಯದ ದಳಪತಿಯ ನೋಡು, ಮುಂಬೈ ಅಧಿಪತಿಯ ನೋಡು, ಗುಡ್ಡದಷ್ಟು ದುಡ್ಡು ನೋಡು, ಲೆಕ್ಕ.
ಆದಿರಾಜ್, ಆದಿರಾಜ್. ಈ ಆದಿರಾಜನ ಜೀವನದುದ್ದಕ್ಕೂ ಸುಳ್ಳು, ಸುಲಿಗೆ, ಕೊಲೆ, ಮೋಸದಂತ ದುಷ್ಕೃತ್ಯಗಳನ್ನೇ ಮಾಡುತ್ತ ಸಮಾಜದ ದೃಷ್ಟಿಯಲ್ಲಿ ನಾನೊಬ್ಬ ಸತ್ಯವಂತ, ಸದ್ಗುಣ ಶೀಲವಂತನಂತೆ ನಟಿಸಿ ಈ ಊರಿನ ಚಂದದ ಗೊಂಬೆ, ದೇವಲೋಕದ ಅಪ್ಸರೆಯಂತಿರುವ ಆ ದೀಪಳನ್ನ ಪ್ರೀತಿಸುವ ನಾಟಕವಾಡಿ ಅವಳನ್ನ ನನ್ನ ಕಾಮದ ಬುಟ್ಟಿಗೆ ಹಾಕಿಕೊಂಡಿರುವೆ. ಆ ಆದರೆ ಈಗ ನನ್ನ ಉದ್ದೇಶವೇ ಬೇರೆ. ಅವಳಿಂದ ದೇಹ ಸುಖವನ್ನು ಅನುಭವಿಸಿದ ನಾನು ಅವಳನ್ನ ನನ್ನ ಬಾಳಿನ ಪುಟದಿಂದ ದೂರ ತಳ್ಳಲೇಬೇಕು. ಈಗಾಗಲೇ ಅವಳು ನಾನೊಂಡು ಬೀಸಾಡಿದ ಎಲೆ. ಅದಕ್ಕೆ ಮತ್ತೊಬ್ಬ ಕುಬೇರನ ಮಗಳನ್ನ ಮನವೊಲಿಸಿಕೊಂಡು ನಾನು ಹಾಕುವೆ ನನ್ನ ಬಾಳಿನ ಭವಿಷ್ಯತ್ತಕ್ಕೆ ಭದ್ರ ಬುನಾದಿ. ಆ ನಾನೆಣಿಸಿದಂತೆ ನನ್ನ ಕಾಮದ ರಾಣಿ ಇತ್ತ ಕಡೆಗೆ ಬರುತ್ತಿದ್ದಾಳೆ. ಬರಲಿ, ಹೇಗಾದರೂ ಮಾಡಿ ಇವಳನ್ನ ನನ್ನ ಬಾಳಿನ ಪುಟದಿಂದ ದೂರ ತಳ್ಳಲೇಬೇಕು. ಯಾಕಂದ್ರೆ ಈ ಸಮಾಜದ ಸುಂದರಿಯರ ಪಾಲಿಗೆ ನಾನು ಆದಿರಾಜ್.
ಒಲಿದು ಬಲೆಗೆ ಬೀಳದಿದ್ದರೆ ರಾಮರಾಯ್, ತಿರುಗಿ ಬಿದ್ದರೆ ಅವರ ಜೀವ ತೆಗೆಯುವ ಯಮರ.